ಅರೆ ಅರೆ ತಮ್ಮ, ಓಂ ಶಾಂತಿ. ನೀವು ಜ್ಞಾನದ ಮಳೆಯನ್ನು ಸುರಿಸಿ ಹಸಿರನ್ನಾಗಿ ಮಾಡುವಂತವರಾಗಿದ್ದೀರಿ. ನೀವು ಧಾರಣೆಯನ್ನ ಮಾಡಿ ಮತ್ತು ಮಾಡಿಸುವವರಾಗಬೇಕು ಅಂತ ಬಾಬಾ ಹೇಳ್ತಾರೆ ತಮ್ಮ. ಯಾವುದು ನಿನ್ನ ಭಾಗ್ಯದಲ್ಲಿ ಇದೆಯೋ ಅದು ನಿನಗೆ ಸಿಕ್ಕೇ ತೀರುತ್ತದೆ. ಯಾವುದು ನಿನ್ನದಲ್ಲವೋ ಅವು ನೀ ಎಷ್ಟೇ ಪ್ರಯತ್ನಿಸಿದರೂ ಸಿಗಲಾರದು. ಚಿಂತೆ ಬಿಡು, ಜೀವನದಲ್ಲಿ ಬರುವುದೆಲ್ಲವೂ ಬಂದಂತೆ ಸ್ವೀಕರಿಸು.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಯಾವ ಮೋಡವು ಮಳೆ ಸುರಿಸೋದಿಲ್ಲ ಅದಕ್ಕೆ ಏನು ಹೇಳ್ತಾರೆ ಗೊತ್ತಾ? ಅದಕ್ಕೆ ನಿರ್ಬಲ ಮೋಡ ಅಂತ ಹೇಳ್ತಾರೆ. ಯಾರು ದೃಢವಾಗಿರ್ತಾರೆ ಅವರು ಮಳೆಯನ್ನು ಸುರಿಸ್ತಾರೆ. ಒಂದು ವೇಳೆ ಧಾರಣೆಯಾಗಿದ್ದೇ ಆದರೆ ಜ್ಞಾನದ ಮಳೆಯನ್ನು ಸುರಿಸದೇ ಇರಲು ಸಾಧ್ಯವೇ ಇಲ್ಲ. ಯಾರು ಧಾರಣೆ ಮಾಡಿ ಅನ್ಯರಿಗೆ ಮಾಡಿಸೋದಿಲ್ವೋ ಅವರ ಹೊಟ್ಟೆಯು ಬೆನ್ನಿಗೆ ಹೋಗಿ ಅಂಟಿಕೊಳ್ಳುತ್ತೆ. ಅವರು ಬಡವರಾಗ್ತಾರೆ, ಪ್ರಜೆಗಳಾಗಿ ಹೋಗ್ತಾರೆ. ಅಣ್ಣ, ಬಾಬಾ ಹೇಳ್ತಾರೆ, ನೆನಪಿನ ಯಾತ್ರೆಯಲ್ಲಿ ಮುಖ್ಯ ಪರಿಶ್ರಮ ಯಾವುದು ಅಂದರೆ ತನ್ನನ್ನು ಆತ್ಮ ಎಂದು ತಿಳಿದು ತಂದೆಯನ್ನ ಬಿಂದು ರೂಪದಲ್ಲಿ ನೆನಪು ಮಾಡೋದು. ತಂದೆಯು ಯಾರಾಗಿದ್ದಾರೆ, ಹೇಗಿದ್ದಾರೆಯೋ ಅದೇ ಸ್ವರೂಪದಿಂದ ಯಥಾರ್ಥ ನೆನಪು ಮಾಡುವುದರಲ್ಲಿಯೇ ಪರಿಶ್ರಮವಿದೆ. ಅಣ್ಣ, ಇಂದಿನ ಗೀತೆಯಾಗಿದೆ, ಯಾರು ಪ್ರಿಯತಮನ ಜೊತೆಯಲ್ಲಿದ್ದಾರೆ. ಓಂ ಶಾಂತಿ. ಹೇಗೆ ಸಾಗರದ ಮೇಲೆ ಮೋಡಗಳಿದೆ ಎಂದರೆ ಆ ಮೋಡಗಳ ತಂದೆಯು ಸಾಗರನಾಗಿದ್ದಾರೆ. ಯಾವ ಮೋಡವು ಸಾಗರದ ಜೊತೆ ಇದೆ ಅವರಿಗಾಗಿಯೇ ಮೇಲೆ ಮಳೆ ಸುರಿಯುತ್ತದೆ.
ಆತ್ಮವು ಹೇಗೆ ಆಲ್ರೌಂಡರ್ ಪಾತ್ರವನ್ನು ಅಭಿನಯಿಸುತ್ತದೆ ಎಂದು ಯಾರಿಗೂ ತಿಳಿದಿಲ್ಲ. ಅವರಂತೂ ಆತ್ಮನೇ ಪರಮಾತ್ಮನೆಂದು ಹೇಳಿಬಿಡುತ್ತಾರೆ. ನೀವು ಮಕ್ಕಳಿಗೆ ಆದಿಯಿಂದ ಹಿಡಿದು ಅಂತ್ಯದವರೆಗಿನ ಪೂರ್ಣ ಜ್ಞಾನವಿದೆ. ಅವರು ಡ್ರಾಮಾದ ಆಯಸ್ಸನ್ನು ಲಕ್ಷಾಂತರ ವರ್ಷಗಳೆಂದು ಹೇಳಿಬಿಡುತ್ತಾರೆ. ಈಗ ತಮಗೆ ಎಲ್ಲದರ ಜ್ಞಾನ ಸಿಕ್ಕಿದೆ. ತಂದೆಯು ರಚಿಸಿರುವ ಜ್ಞಾನಯಜ್ಞದಲ್ಲಿ ಎಲ್ಲದರ ಸ್ವಾಹ ಆಗಲಿದೆ ಎಂಬುದು ನಿಮಗೆ ತಿಳಿದಿದೆ. ಆದ್ದರಿಂದ ದೇಹ ಸಹಿತವಾಗಿ ಏನೆಲ್ಲವೂ ಇದೆಯೋ ಅದನ್ನು ಮರೆತು ತಮ್ಮನ್ನು ಆತ್ಮನೆಂದು ತಿಳಿಯಿರಿ ಎಂದು ತಂದೆಯು ಹೇಳುತ್ತಾರೆ. ತಂದೆಯನ್ನು ಮತ್ತು ಶಾಂತಿಧಾಮ ಮಧುರ ಮನೆಯನ್ನು ನೆನಪು ಮಾಡಿ. ಇದು ದುಃಖಧಾಮವಾಗಿದೆ. ಇದರಲ್ಲಿಯೂ ಸಹ ನಂಬರ್ವಾರ್ ಪುರುಷಾರ್ಥದನುಸಾರ ತಿಳಿಸಿಕೊಡಲು ಸಾಧ್ಯವಿದೆ. ನೀವು ಜ್ಞಾನದಿಂದ ಸಂಪನ್ನರಾಗಿದ್ದೀರಿ. ಉಳಿದೆಲ್ಲ ಪರಿಶ್ರಮ ನೆನಪಿನ ಮೇಲೆ ಆಧಾರಿತವಾಗಿದೆ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಬರುವುದೆಲ್ಲವೂ ಒಳ್ಳೆಯದಕ್ಕೆ ಎಂದು ಸ್ವೀಕರಿಸು, ಫಲ ಸಿಕ್ಕೇ ಸಿಗುತ್ತದಂತೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಾರೆ, ಯಾರು ಪುರುಷಾರ್ಥವನ್ನು ಮಾಡಿದ್ದಾರೆಯೋ ಅವರು ಡ್ರಾಮಾ ಅನುಸಾರವೇ ಮಾಡ್ತಾರೆ. ಪುರುಷಾರ್ಥದ ವಿನಃ ಏನೂ ಸಿಗಲು ಸಾಧ್ಯವಿಲ್ಲ. ಕರ್ಮದ ವಿನಃ ಒಂದು ಸೆಕೆಂಡ್ ಸಹ ಇರಲು ಸಾಧ್ಯವಿಲ್ಲ. ಅವರು ಹಠಯೋಗ ಪ್ರಾಣಾಯಾಮ ಮಾಡುತ್ತಾರೆ, ಇದರಿಂದ ಜಡವಾಗಿ ಬಿಡುತ್ತಾರೆ. ಒಳಗಡೆ ಇರುತ್ತಾರೆ, ಮೇಲೆ ಮಣ್ಣನ್ನು ಹಾಕಿಕೊಳ್ಳುತ್ತಾರೆ. ಮಣ್ಣಿನ ಮೇಲೆ ನೀರನ್ನು ಹಾಕಿದಾಗ ಹುಲ್ಲು ಬೆಳೆಯುತ್ತದೆ. ಆದರೂ ಇದರಿಂದ ಯಾವುದೇ ಲಾಭವಿಲ್ಲ. ಎಷ್ಟು ದಿನ ಹಾಗೆ ಕುಳಿತುಕೊಳ್ಳುತ್ತಾರೆ? ಕರ್ಮವನ್ನಂತೂ ಮಾಡಲೇಬೇಕು. ಕರ್ಮ ಸನ್ಯಾಸಿಗಳಂತೂ ಯಾರೂ ಆಗಲು ಸಾಧ್ಯವಿಲ್ಲ. ಭಲೆ ಅಡಿಗೆ ಮುಂತಾದವನ್ನ ಮಾಡೋದಿಲ್ಲ, ಆದ್ದರಿಂದ ಅವರಿಗೆ ಕರ್ಮ ಸನ್ಯಾಸಿ ಎಂದು ಹೇಳಲಾಗುತ್ತೆ. ಇದು ಸಹ ಡ್ರಾಮಾದಲ್ಲಿ ಅವರ ಪಾತ್ರವಿದೆ. ಈ ನಿವೃತ್ತಿ ಮಾರ್ಗದವರು ಇಲ್ಲವೆಂದಿದ್ದರೆ ಭಾರತದ ಸ್ಥಿತಿ ಏನಾಗಿರ್ತಿತ್ತು? ಭಾರತವು ನಂಬರ್ 1 ಪವಿತ್ರವಾಗಿತ್ತು. ತಂದೆಯು ಮೊಟ್ಟ ಮೊದಲು ಪವಿತ್ರತೆಯನ್ನು ಸ್ಥಾಪನೆ ಮಾಡುತ್ತಾರೆ. ಅದು ಪುನಃ ಅರ್ಧ ಕಲ್ಪ ನಡೆಯುತ್ತೆ ಅಣ್ಣ.
ಶಿಕ್ಷಕರಿಗೆ ಇಂಥವರು ಓದುತ್ತಾರೆಂದು ತಿಳಿದಿರುತ್ತದೆ. ಬಾಕಿ ಇಡೀ ದಿನದಲ್ಲಿ ಇವರ ಬುದ್ಧಿಯಲ್ಲಿ ಏನೇನು ನಡೆಯುತ್ತಿದೆ ಎಂದು ಕುಳಿತು ನೋಡುತ್ತಾರೇನೋ. ಇದು ಅದ್ಭುತವಾದ ಜ್ಞಾನವಾಗಿದೆ. ತಂದೆಯನ್ನು ಜ್ಞಾನಸಾಗರ, ಸುಖದ ಸಾಗರನೆಂದು ಕರೆಯಲಾಗುತ್ತದೆ. ನೀವು ಸಹ ಈಗ ಮಾಸ್ಟರ್ ಜ್ಞಾನಸಾಗರರಾಗುತ್ತೀರಿ. ನಂತರ ಈ ಬಿರುದು ಕೊನೆಯಾಗುತ್ತದೆ. ನಂತರ ಸರ್ವಗುಣ ಸಂಪನ್ನ ಸೋಲಾಕಲ ಸಂಪೂರ್ಣನಾಗುತ್ತೀರಿ. ಇದು ಮನುಷ್ಯರ ಶ್ರೇಷ್ಠ ಪದವಿಯಾಗಿದೆ. ಈ ಸಮಯದಲ್ಲಿ ಈಶ್ವರಿಯ ಪದವಿ ಇದೆ. ಇದು ಎಷ್ಟೊಂದು ತಿಳಿದು ಮತ್ತು ತಿಳಿಸುವಂತಹ ಮಾತಾಗಿದೆ. ಲಕ್ಷ್ಮೀನಾರಾಯಣರ ಚಿತ್ರವನ್ನು ನೋಡಿ ಬಹಳ ಖುಷಿಯಾಗಬೇಕು. ನಾವೀಗ ವಿಶ್ವದ ಮಾಲೀಕರಾಗುತ್ತೇವೆ. ಜ್ಞಾನದಿಂದಲೇ ಎಲ್ಲ ಗುಣಗಳು ಬರುತ್ತವೆ. ತಮ್ಮ ಗುರಿ ಧ್ಯೇಯವನ್ನು ನೋಡುವುದರಿಂದಲೇ ಪ್ರಫುಲ್ಲರಾಗುತ್ತೀರಿ. ಆದ್ದರಿಂದ ತಂದೆ ಹೇಳುತ್ತಾರೆ, ಈ ಲಕ್ಷ್ಮೀನಾರಾಯಣನ ಚಿತ್ರವು ಪ್ರತಿಯೊಬ್ಬರ ಬಳಿಯೂ ಇರಬೇಕಂತೆ ತಮ್ಮ. ಸ್ವಚ್ಛ ಬುದ್ಧಿಯುಳ್ಳವರಾಗಿ ಅದ್ಭುತ ಜ್ಞಾನವನ್ನು ಧಾರಣೆ ಮಾಡಿ ತಂದೆಯ ಸಮಾನ ಮಾಸ್ಟರ್ ಜ್ಞಾನಸಾಗರರಾಗಬೇಕು. ಜ್ಞಾನದಿಂದ ಸರ್ವಗುಣಗಳನ್ನು ಸ್ವಯಂನಲ್ಲಿ ಧಾರಣೆ ಮಾಡಿಕೊಳ್ಳಬೇಕು. ಹೇಗೆ ತಂದೆಯು ತನು ಮನ ಧನವನ್ನು ಸೇವೆಯಲ್ಲಿ ತೊಡಗಿಸಿದರು, ಸಮರ್ಪಿತ ಮಾಡಿದರು, ಹಾಗೆಯೇ ತಂದೆಯ ಸಮಾನ ತನ್ನದೆಲ್ಲವನ್ನು ಈಶ್ವರಿಯ ಸೇವೆಯಲ್ಲಿ ತೊಡಗಿಸಿದರು, ಸಮರ್ಪಿತ ಮಾಡಿದರು. ಹಾಗೆಯೇ ತಂದೆಯ ಸಮಾನ ತನ್ನದೆಲ್ಲವನ್ನು ಈಶ್ವರಿಯ ಸೇವೆಯಲ್ಲಿ ಸಫಲ ಮಾಡಬೇಕು. ಸದಾ ಪ್ರಫುಲ್ಲಿತರಾಗಿರಲು ಗುರಿ ಧ್ಯೇಯದ ಚಿತ್ರವನ್ನು ಜೊತೆಯಲ್ಲಿಟ್ಟುಕೊಳ್ಳಬೇಕು.
ಅಣ್ಣ, ಬಾಬಾ ಹೇಳ್ತಾರೆ, ನಾನು ಯಾರ ಪೂಜೆಯನ್ನು ಮಾಡುತ್ತಿದ್ದೇನೆಯೋ ಅದೇ ನಾನಾಗುತ್ತೇನೆ ಎಂಬುದು ಈಗ ತಿಳಿಯಿತು. ಲಕ್ಷ್ಮಿಗೆ ವಿದಾಯಿ ಕೊಟ್ಟರು ಎಂದರೆ ನಾನು ಲಕ್ಷ್ಮಿಯಾಗುವುದಿಲ್ಲವೆಂದು ಪಕ್ಕಾ ಆಯಿತು. ಲಕ್ಷ್ಮಿಯು ಕುಳಿತು ಕಾಲನ್ನು ಒತ್ತುವ ಚಿತ್ರವು ಇಷ್ಟವಾಗುತ್ತಿರಲಿಲ್ಲ. ಅದನ್ನು ನೋಡಿ ಪುರುಷರು ಸ್ತ್ರೀಯರಿಂದ ಕಾಲನ್ನು ಒತ್ತಿಸಿಕೊಳ್ತಾರೆ. ಲಕ್ಷ್ಮಿಯು ಅಲ್ಲಿ ಈ ರೀತಿ ಕಾಲನ್ನು ಒತ್ತುತ್ತಾಳೆಯೇ? ಈ ರೀತಿ ಪದ್ಧತಿಗಳೆಲ್ಲವೂ ಅಲ್ಲಿ ಇರೋದಿಲ್ಲ. ಈ ಪದ್ಧತಿಗಳೆಲ್ಲವೂ ರಾವಣನ ರಾಜ್ಯದ್ದಾಗಿದೆ. ಈ ಚಿತ್ರದಲ್ಲಿ ಎಲ್ಲದರ ಜ್ಞಾನವಿದೆ. ಮೇಲೆ ತ್ರಿಮೂರ್ತಿಯೂ ಸಹ ಇದ್ದಾರೆ. ಈ ಜ್ಞಾನವನ್ನು ಇಡೀ ದಿನದ ಸ್ಮರಣೆಯಲ್ಲಿ ಇರಬೇಕು. ಆಗ ಬಹಳ ಆಶ್ಚರ್ಯ ಎನಿಸುತ್ತೆ. ಅಣ್ಣ, ಬಾಬಾ ನಮ್ಮೆಲ್ಲರಿಗೂ ವರದಾನ ಕೊಡ್ತಿದ್ದಾರೆ. ಏಕರಸ ಸ್ಥಿತಿಯ ಮೂಲಕ ಸದಾ ಒಬ್ಬ ತಂದೆಗೆ ಫಾಲೋ ಫಾದರ್ ಮಾಡುವಂತಹ ಪ್ರಸನ್ನ ಚಿತ್ತ ಭವ. ನೀವು ಮಕ್ಕಳಿಗಾಗಿ ಬ್ರಹ್ಮ ತಂದೆಯ ಜೀವನವು ಆಕ್ಯುರೇಟ್ ಕಂಪ್ಯೂಟರ್ ಆಗಿದೆ. ಹೇಗೆ ಇತ್ತೀಚೆಗೆ ಕಂಪ್ಯೂಟರ್ ಮೂಲಕ ಪ್ರತಿಯೊಬ್ಬರೂ ಪ್ರಶ್ನೆಗೆ ಉತ್ತರ ಕೇಳ್ತಾರೆ, ಹಾಗೆಯೇ ಮನಸ್ಸಿನಲ್ಲಿ ಯಾವಾಗ ಯಾವುದೇ ಪ್ರಶ್ನೆ ಎದ್ದುಕೊಳ್ಳುತ್ತೆ ಅಂದರೆ ಏನು, ಏಕೆ, ಹೇಗೆ ಎನ್ನುವುದರ ಬದಲಾಗಿ ಬ್ರಹ್ಮ ತಂದೆಯ ಜೀವನ ರೂಪಿ ಕಂಪ್ಯೂಟರನ್ನು ನೋಡಿ ಏನು ಮತ್ತು ಹೇಗೆ ಎನ್ನುವ ಪ್ರಶ್ನೆ ಹೀಗೆ ಎನ್ನುವುದರಲ್ಲಿ ಬದಲಾಗಿ ಬಿಡುವುದು. ಪ್ರಶ್ನ ಚಿತ್ತರಾಗುವ ಬದಲಾಗಿ ಪ್ರಸನ್ನ ಚಿತ್ತರಾಗಿ ಬಿಡುವಿರಿ. ಪ್ರಸನ್ನ ಚಿತ್ತ ಅರ್ಥಾತ್ ಏಕರಸ ಸ್ಥಿತಿಯಲ್ಲಿ ಒಬ್ಬ ತಂದೆಯನ್ನು ಫಾಲೋ ಮಾಡುವವರು. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ, ಆತ್ಮೀಯ ಶಕ್ತಿಯ ಆಧಾರದ ಮೇಲೆ ಸದಾ ಸ್ವಸ್ಥರಾಗುವಂತಹ ಅನುಭವ ಮಾಡಿ. ಓಂ ಶಾಂತಿ. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲನ್ನು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಓಂ ಶಾಂತಿ.